Healthy Little Champs ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ನನ್ನ ಸ್ಪೆಷಾಲಿಟಿ ರೋಗಗಳನ್ನ ಮದ್ದು ಇಲ್ಲದೆ ಗುಣ ಮಾಡೋದು. ಇವತ್ತು ನಿಮ್ಮ ಕಿಚನಲ್ಲೇ ಹೇಗೆ ಒಂದು ಹೆಲ್ತಿ ಟೇಸ್ಟಿ ಡಿಶ್ ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗೋ ಥರ ಮತ್ತೆ ತುಂಬ ಆರೋಗ್ಯ ಕೊಡೋ ಥರ ಡಿಶ್ಶು Creamy Tofu Gravy ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಕ್ರೀಮಿ ಟೋಫು ಗ್ರೇವಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸಲ್ಲಿ ಫಸ್ಟ್ ಬಂದ್ಬಿಟ್ಟು ಟೋಫು ಅಥವಾ ಸೋಯಾ ಪನೀರ್, ಮತ್ತೆ ಕ್ಯಾಶು ಬಟರ್ ಅಥವಾ ಗೋಡಂಬಿ ಪೇಸ್ಟ್, ಶುಂಠಿ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು. ಟೋಫು ಬಗ್ಗೆ ಯಾವಾಗಾದ್ರೂ ಕೇಳಿದ್ದೀರಾ? ನೀವು ಖಂಡಿತ ಪನೀರ್ ಕೇಳಿರ್ಬೋದು. ಪನೀರ್ ಮಾಮೂಲಿಯಾಗಿ ಎಲ್ಲರೂ ಯೂಸ್ ಮಾಡುವ ವಿಷಯ. ಪನ್ನೀರ್ ಬಂದ್ಬಿಟ್ಟು ಹಸುವಿನ ಹಾಲಿಂದ ಮಾಡಿರ್ತಾರೆ. ಟೋಫು ಬಂದ್ಬಿಟ್ಟು ಸೋಯಾ ಕಾಳಿಂದ ಹಾಲು ತೆಗೆದು ಆ ಹಾಲಿಂದ ಮಾಡಿರುವ ಪನ್ನೀರ್ಗೆನೆ ಹೆಸರು ಟೋಫು ಅಂತ ಹೇಳ್ತೀವಿ. ಇದು ಚೈನಾ, ಜಪಾನ್, ಕೊರಿಯಾ ಈ ಥರ ಓರಿಯೆಂಟಲ್ ಕಂಟ್ರೀಸಲ್ಲಿ ತುಂಬ ಪಾಪ್ಯುಲರು. ಈಗ ಇಂಡಿಯಾದಲ್ಲೂ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ಅಡ್ವಾಂಟೇಜ್ ಅಂತ ಕೇಳಿದ್ರೆ, ಪನ್ನೀರ್ ಜಾಸ್ತಿ ತಿಂತ ತಿಂತ ಕೆಲವು ಹೆಲ್ತ್ ಇಶ್ಯೂಸ್ ಬರೋಕ್ಕೆ ಸಾಧ್ಯ ಇದೆ ಅಂತ ಈಗ ರಿಸರ್ಚಲ್ಲಿ ಕಂಡಿಡ್ದಿದ್ದಾರೆ. ಫಾರ್ ಎಕ್ಸಾಂಪಲ್, ಗರ್ಲ್ಸ್ಗೆ ಪ್ಯೂಬರ್ಟಿ ಬೇಗ ಬರೋದು, ಮೆನ್ಸ್ಟ್ರಲ್ ಸೈಕಲ್ ಬೇಗ ಶುರು ಮಾ ಆಗೋದು, ಮತ್ತು ವೆಯ್ಟ್ ಸ್ವಲ್ಪ ಜಾಸ್ತಿ ಆಗೋದು, ಮತ್ತು ಕಿಡ್ನಿ ಪ್ರಾಬ್ಲಮ್ಸ್ ಸ್ವಲ್ಪ ಲೈಫಲ್ಲಿ ಸ್ವಲ್ಪ ಬೇಗ ಬರೋಕ್ಕೆ ಸಾಧ್ಯ ಇದೆ. ಅನಿಮಲ್ ಪ್ರೋಟೀನ್ ಜಾಸ್ತಿ ತಿಂತ ತಿಂತ ಈ ಥರ ಪ್ರಾಬ್ಲಮ್ಸ್ ಬರ್ಬೋದು ಅಂತ ರಿಸರ್ಚಲ್ಲಿ ಕಂಡಿಡ್ದಿದ್ದಾರೆ. ಬಟ್ ಮಕ್ಕಳಿಗೆ ಅದೆಲ್ಲ ಏನು ಗೊತ್ತು, ಪನ್ನೀರ್ ಬೇಕು ಅಂದರೆ ಪನ್ನೀರ್ ಬೇಕು ಅಷ್ಟೇ, ಬೇರೆ ಯಾವ ಮಾತು ಅವ್ರು ಕೇಳೋಕ್ಕೆ ರೆಡಿ ಇರಲ್ಲ. ಅದರಿಂದ ಅವ್ರಿಗೆ ಪನ್ನೀರ್ ಗ್ರೇವಿ ಕೊಡಬೇಕಾ? ಕೊಡ್ಬೋದು. ಜಸ್ಟ್ ಪನ್ನೀರ್ ಜಾಗದಲ್ಲಿ ಈ ಟೋಫು ಹಾಕ್ಬಿಟ್ರೆ ಕೆಲಸ ಮುಗೀತು. ಸೊ ಈ ರೆಸಿಪಿಯಲ್ಲಿ ಪನ್ನೀರ್ ಜಾಗದಲ್ಲಿ ಟೋಫು ಹಾಕ್ಬಿಟ್ಟು ಟೋಫು ಗ್ರೇವಿ ಯಾವ ಥರ ಮಾಡಬೇಕು, ಆ ಗ್ರೇವಿನೇ ಹೇಗೆ ಕ್ರೀಮಿಯಾಗಿ ಮಾಡೋದು, ಬಟ್ ಬೆಣ್ಣೆ ತುಪ್ಪ ಇಲ್ಲದೆ ಹೇಗೆ ಮಾಡೋದು ಅಂತ ನಾವು ಹೇಳ್ಕೊಡ್ತೀವಿ. ರೆಡಿನಾ? ಶುರು ಮಾಡೋಣ. ಇವತ್ತು ನಾನು ಈ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಟೀಲ್ ಪಾತ್ರೆ ಇದ್ರೆ ಸ್ಟೀಲ್ ಪಾತ್ರೆನೂ ಯೂಸ್ ಮಾಡ್ಕೋಬೋದು, ಒಂದು ಬಾಣಲಿ ಯೂಸ್ ಮಾಡ್ಕೋಬೋದು. ನಾನು ಯಾಕೆ ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಈ ರೆಸಿಪಿ ಎಣ್ಣೆ ಇಲ್ಲದೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಯಾವುದೇ ರೆಸಿಪಿ ನೀವು ಎಣ್ಣೆ ಇಲ್ಲದೆ ಮಾಡಿದಾಗ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಈಸಿ ಆಗತ್ತೆ. Because ಈಸಿಯಾಗಿ ಅಂಟ್ಕೊಳ್ಳಲ್ಲ, ತುಂಬ ಅದು ಬರ್ನ್ ಆಗಲ್ಲ, ಹೀಟಿಂಗ್ ಬಂದ್ಬಿಟ್ಟು ಮೀಡಿಯಮ್ ಹೀಟಿಂಗ್ ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ಅದರಿಂದ ನಾನು ಮಣ್ಣಿನ ಪಾತ್ರೆ ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಟೀಲ್ ಪಾತ್ರೆನೇ ಇದ್ದರೆ ಸ್ಟೀಲ್ ಪಾತ್ರೆನೇ ಯೂಸ್ ಮಾಡ್ಕೋಬೋದು. ಸ್ಟವ್ ಅಲ್ಲಿ ಆ ಫ್ಲೇಮ್ ಮಾತ್ರ ಸ್ವಲ್ಪ ಕಡಿಮೆ ಇಟ್ಕೊಂಡು ಯೂಸ್ ಮಾಡಬೇಕು ಅಷ್ಟೇ. ಫಸ್ಟ್ ಸ್ವಲ್ಪ ನೀರು ಹಾಕೋಬೇಕು. ಯಾವಾಗಲೂ ಜ್ಞಾಪಕ ಇಟ್ಕೊಳ್ಳಿ, ಲೈಟ್ ಮಾಡೋದ್ರಿಂದ ಮೊದಲು ನೀರು ಹಾಕಲೇಬೇಕು ಮಣ್ಣಿನ ಪಾತ್ರೆಯಲ್ಲಿ. ಈಗ ನೀರು ಬಿಸಿಯಾಗಿದೆ, ನಾವು ಟೋಫು ಅದರಲ್ಲಿ ಹಾಕೋಣ. ಈ ಟೋಫು ನೀವು ಮನೆಯಲ್ಲಿ ಮಾಡಬೇಕಿದ್ರೆ ಸೋಯಾ ಹಾಲು ತಂದು ಅದರಲ್ಲಿ ಪನ್ನೀರ್ ಮಾಡ್ಕೋಬೋದು. ಸೇಮ್ ಟೈಪ್, ಅದು ಬಿಸಿ ಮಾಡಿಬಿಟ್ಟು ಬಾಯ್ಲ್ ಬಂದ ತಕ್ಷಣ ಸ್ವಲ್ಪ ಲೆಮನ್ ಜ್ಯೂಸ್ ಸ್ಕ್ವೀಸ್ ಮಾಡಿದ್ರೆ ಅದು ಟೋಫು ಆಗೋಗ್ಬಿಡುತ್ತೆ. ಸ್ಟ್ರೈನ್ ಮಾಡಬೇಕು. ಸೊ ಈ ಟೋಫುವನ್ನ ಈ ಬಿಸಿ ನೀರಿಗೆ ಹಾಕೋದಕ್ಕೆ ಹೋಗ್ತಾ ಇದ್ದೀನಿ. ಮಸಾಲೆ ಎಲ್ಲ ಈಗಲೇ ಹಾಕೋಬೋದು. ನಾನು ಹಾಕ್ತಾ ಇರೋದು ಫಸ್ಟು ಗರಂ ಮಸಾಲ, ಮತ್ತೆ ಅರಿಶಿನ ಪುಡಿ. ಶುಂಠಿ ಕಟ್ ಮಾಡಿ ಇರೋದು ಕೂಡ ಇದರಲ್ಲೇ ಹಾಕೊಂಡು ಬಾಯ್ಲ್ ಮಾಡ್ಕೊಳ್ತೀನಿ. ಇದೀಗ ಸ್ವಲ್ಪ ಕುಕ್ ಆಗಲಿ, ಒಂದು ಕುದಿ ಬರಲಿ. ಕುದಿ ಬರೋಷ್ಟಲ್ಲಿ ನಾವು ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ಕ್ರೀಮ್ ರೆಡಿ ಮಾಡೋಕ್ಕೆ ತುಂಬ ಮುಖ್ಯವಾಗಿರೋ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದು ಕ್ಯಾಶು ಬಟರ್. ನೀವು ಮನೆಯಲ್ಲಿ ಮಾಡಬೇಕಿದ್ರೆ ಗೋಡಂಬಿಯನ್ನ ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಬಿ ಪುಡಿ ಆದ್ಮೇಲೆ ಇನ್ನೂ ಸ್ವಲ್ಪ ರುಬ್ತಾ ಇರಿ, ಈ ತರ ಪೇಸ್ಟ್ ಆಗೋಗ್ಬಿಡತ್ತೆ, ಕ್ಯಾಶು ಬಟರ್ ಆಗೋಗ್ಬಿಡತ್ತೆ. ನಿಮ್ಮ ಮನೆ ಮಿಕ್ಸಿಯಲ್ಲಿ ಚೆನ್ನಾಗಿ ಆಗ್ತಾ ಇಲ್ಲ ಅಂದ್ರೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಹಾಕಿ ಒಂದು ಒಳ್ಳೆ ಪೇಸ್ಟ್ ತರ ಆಗೋಗ್ಬಿಡುತ್ತೆ. ಆ ಥರ ಮಾಡ್ಬೋದು. ನನ್ಗೆ ಈಸಿಯಾಗಿ ಒಂದು ಮೆಥಡ್ ಬೇಕಿತ್ತು, ಆದ್ರಿಂದ ನಾನು ಸಂಪೂರ್ಣ ಆಹಾರ ಡಾಟ್ ಕಾಮ್ ಇಂದ ಕ್ಯಾಶು ಬಟರ್ ಆರ್ಡರ್ ಮಾಡಿದ್ದೀನಿ. ಇದು ಸುಮ್ಮನೆ ಒಂದು ಸ್ಪೂನ್ ತಗೊಂಡು ಹಾಕಿದ್ರೆ ಕೆಲಸ ಮುಗೀತು. ಇಲ್ಲಾದ್ರೆ ನೀವು ಮನೆಯಲ್ಲಿ ರುಬ್ಕೋಬಹುದು. ಈ ಕ್ಯಾಶು ಬಟರಲ್ಲಿ ಈಗ ಒಂಚೂರು ನೀರ್ ಹಾಕೊಂಡು ಒಂದು ಪೇಸ್ಟ್, ಒಂದು ಕ್ರೀಮ್ ಬರೋ ತರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಸ್ಮೂತ್ ಆಗಿ ಮಾಡ್ಬೇಕಂತ ಏನೂ ಇಲ್ಲ. ಇನ್ಫ್ಯಾಕ್ಟ್ ಇದು ನಿಮ್ಗೆ ಮಿಕ್ಸ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಕ್ಯಾಶು ಬಟರ್ ಸ್ಟವ್ ಅಲ್ಲೇ ಹಾಕ್ಬೋದು, ಅದ್ರಲ್ಲೇ ಕುಕ್ ಆಗೋಗ್ಬಿಡುತ್ತೆ, ಕ್ರೀಮ್ ತರ ಆಗೋಗ್ಬಿಟ್ಟಿದೆ. ಒಂದಷ್ಟು ಮಿಕ್ಸಿಂಗ್ ಮಾಡಿದ್ದೀನಿ, ಸ್ವಲ್ಪ ಅಲ್ಲಲ್ಲಿ ಪೀಸಸ್ ಎಲ್ಲ ಇದೆ. ಬಟ್ ನಾನೊಂದು ಪ್ರಶ್ನೆ ನೋಡಿ ಕೇಳ್ತೀನಿ ನೋಡಿ, ಯಾರಾದ್ರೂ ನಿಮ್ ಮನೆಯಲ್ಲಿ ಅಯ್ಯೋ ಗೋಡಂಬಿ ಪೀಸ್ ಬಂತು ಅಂತ ಕಂಪ್ಲೇಂಟ್ ಮಾಡ್ತಾರಾ? ಇಲ್ಲ, ಖುಷಿಯಾಗಿ ತಿನ್ಬಿಡ್ತಾರೆ. ಆದ್ರಿಂದ ಏನು ತೊಂದರೆ ಇಲ್ಲ, ಡೈರೆಕ್ಟ್ ಆಗಿ ಹಾಕೋಬಹುದು. ಈ ಗೋಡಂಬಿ ಪೇಸ್ಟ್ ಈಗ ಮಾಡಿದೀವಿ, ಇದನ್ನ ನೀವು ಕುಕ್ ಆಗ್ತಾ ಇರುವ ಟೋಫು ಒಳಗಡೆ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರೇ ಚೇಂಜ್ ಆಗ್ಬಿಟ್ಟಿದೆ, ಒಂದು ಒಳ್ಳೆ ಕ್ರೀಮಿ ಕಲರ್ ಆಗೋಗಿದೆ. ಕ್ಯಾಶು ಬಟರ್ ಹಾಕಿದ್ಮೇಲೆ ತುಂಬಾ ಕುಕ್ ಮಾಡ್ಬೇಕು ಅಂತ ಅವಶ್ಯಕತೆ ಇಲ್ಲ, ಏನಿಲ್ಲ, ಒಂದೇ ನಿಮಿಷದಲ್ಲಿ ರೆಡಿ ಆಗೋಗ್ಬಿಡತ್ತೆ. ಆದ್ರಿಂದ ಈಗಲೇ ನಾನು ಉಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಉಪ್ಪು ಯಾವಾಗಲೂ ಲಾಸ್ಟಲ್ಲಿ ಆ್ಯಡ್ ಮಾಡೋದೇ ಬೆಸ್ಟು. ಯಾಕೆ ಅಂದ್ರೆ ಲಾಸ್ಟಲ್ಲಿ ಹಾಕಿದ್ರೆ ಕಮ್ಮಿ ಉಪ್ಪಲ್ಲಿ ನಿಮ್ಗೆ ಜಾಸ್ತಿ ಟೇಸ್ಟ್ ಬರುತ್ತೆ. ಫಸ್ಟೇ ಉಪ್ಪು ಹಾಕ್ಬಿಟ್ರೆ ಜಾಸ್ತಿ ಉಪ್ಪು ಹಾಕ್ಬೇಕಾಗತ್ತೆ. ಮತ್ತೆ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ಉಪ್ಪು ಎಷ್ಟು ಜಾಸ್ತಿ ತಿಂತಾರೋ ದೊಡ್ಡದಾಗ್ತಾ ಅಷ್ಟು ಜಾಸ್ತಿ ಹೈ ಬಿ ಪಿ ಬರಕ್ಕೆ ಚಾನ್ಸಸ್ ಇರುತ್ತೆ. ಅದರಿಂದ ಉಪ್ಪು ನೀವು ಕಡಿಮೆ ಹಾಕ್ಬೇಕು, ಬಟ್ ಟೇಸ್ಟು ಬೇಕು ಅಂದ್ರೆ ಈ ತರ ಮಾಡ್ಬೋದು, ಲಾಸ್ಟಲ್ಲಿ ಉಪ್ಪು ಹಾಕೋಬೋದು. ಈಗ ನೋಡಿ ಒಂದ್ ಒಳ್ಳೆ ಕುದಿ ಬಂತು ಆ್ಯಂಡ್ ಟೋಫು ಗ್ರೇವಿ ರೆಡಿ. ಇದು ತಗೊಂಡು ನಮ್ಮ ಕಪ್ಪಲ್ಲಿ ಹಾಕೊಳ್ಳೋಣ ಈಗ. ವಾವ್, ಎಷ್ಟು ತಿಕ್ಕಾಗಿದೆ ನೋಡಿ, ಗೋಡಂಬಿ ವಾಸನೆ ಸಖತ್ತಾಗಿದೆ. ಈ ರೆಸಿಪಿ ನನಗೆ ಅಂತೂ ತುಂಬಾ ಇಷ್ಟಪ್ಪ. ಇಷ್ಟೊಂದು ಗೋಡಂಬಿ ಹಾಕಿದ್ರೆ ಎಲ್ರಿಗೂ ಇಷ್ಟನೇ ಇರುತ್ತಲ್ವಾ. ಮತ್ತೆ ಇನ್ನೊಂದು ವಿಷಯ, ಇದು ಕುಕ್ ಮಾಡೋಕ್ಕೆ ತುಂಬಾ ಸುಲಭ, ಎರಡೇ ನಿಮಿಷದಲ್ಲಿ ಈ ರೆಸಿಪಿ ರೆಡಿ ಆಗೋಗ್ಬಿಡತ್ತೆ. ಎಸ್ಪೆಷಲಿ ಪೇರೆಂಟ್ಸ್ಗೆ, ಮಕ್ಳಿಗೆ ಕುಕ್ ಮಾಡಬೇಕು ಅಂದ್ರೆ, ಮಕ್ಳಿಗೆ ಅಂತನೂ ಇಲ್ಲ, ಮನೆಯಲ್ಲಿ ಕುಕ್ಕಿಂಗ್ ಡೈಲಿ ಮಾಡ್ತಾ ಇದ್ದೀರಿ, ಡೈಲಿ ಮಾಡ್ತಾನೆ ಇರಬೇಕು. ಅದರಲ್ಲೇ ಒಂದು ಟೇಸ್ಟಿ ಡಿಶ್ ಬೇಕು ಅಂದರೆ ಸೊ ತುಂಬ ಟೈಮ್ ಇರಲ್ಲ, ಟೈಮ್ ತುಂಬ ಕಮ್ಮಿ, ಯಾರ ಹತ್ರನೂ ಈಗ ಟೈಮ್ ಇಲ್ಲ. ಅದರಿಂದ ಕಮ್ಮಿ ಟೈಮಲ್ಲಿ ಹೆಲ್ತಿಯಾಗಿ ಮಾಡಬೇಕು ಆ್ಯಂಡ್ ಟೇಸ್ಟಿಯಾಗಿ ಮಾಡಬೇಕು ಅಂದರೆ ಈ ಟೋಫು ಗ್ರೇವಿ ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಫೈನಲ್ ಟಚ್ ಕೊಡೋಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಕೊತ್ತಂಬರಿ ಸೊಪ್ಪು ಒಂದು ಹಾಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಲುಕ್ಕು ಫುಲ್ ಫ್ರೆಶ್ ಫ್ರೆಶ್ ಅಂತ ಇರುತ್ತೆ ನೋಡೋಕ್ಕೆ, ಟೇಸ್ಟ್ ಮಾಡೋಕ್ಕೂ ಸಖತ್ತಾಗಿ ಇರುತ್ತೆ. ಸೊ ಈ ಟೋಫು ಗ್ರೇವಿ ಬಂದ್ಬಿಟ್ಟು ನಿಮ್ಮ ಮಕ್ಕಳಿಗೆ ಯಾವಾಗ ಪನ್ನೀರ್ ಬೇಕು, ಹೋಟ್ಲ್ ಹೋಗ್ಬೇಕು, ಸ್ಪೆಷಲ್ ಊಟ ಬೇಕು ಅಂತ ಇದೆಯೋ ಈ ಟೋಫು ಡಿಶ್ ಮಾಡ್ಬೋದು. ಮತ್ತು ಇನ್ನೊಂದು ವಿಷಯ ಬಂದ್ಬಿಟ್ಟು ಪ್ಲಾಂಟ್ ಬೇಸ್ಡ್ ಡಯಟ್, ವೆಜಿಟೇರಿಯನ್ ಡಯಟಲ್ಲೆಲ್ಲ ಪನ್ನೀರ್ ಬಂದ್ಬಿಟ್ಟು ಒಂದು ತುಂಬ ಒಳ್ಳೆ ಪ್ರೋಟೀನ್ ಸೋರ್ಸು. ಫೈಬರ್ ತುಂಬ ಒಳ್ಳೆಯದು, ಬಟ್ ಫೈಬರ್ ಜಾಸ್ತಿ ತಿಂತಾ ತಿಂತಾ ಪ್ರೋಟೀನ್ ಅಬ್ಸಾರ್ಪ್ಷನ್ ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆಗುತ್ತೆ. ಆದ್ದರಿಂದ ಟೋಫು ಅಲ್ಲಿ ಫೈಬರ್ ಇಲ್ಲದೆ ಇರೋದ್ರಿಂದ ಪ್ಲಸ್ ಹೆಲ್ತಿಯಾಗಿರೋದ್ರಿಂದ ಇದೊಂದು ತುಂಬ ಒಳ್ಳೆ ಹೆಲ್ತಿ ಪ್ರೋಟೀನ್ ಸೋರ್ಸ್. ಮಕ್ಕಳಿಗೆ ಎಸ್ಪೆಷಲಿ ಟೋಫು ಜಾಸ್ತಿ ಕೊಡ್ತಾ ಕೊಡ್ತಾ ಅವರು ಹೈಟು, ವೆಯ್ಟು, ಡೆವಲಪ್ಮೆಂಟ್ ಎಲ್ಲ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಈ ಟೋಫು ಕ್ಯಾಶು ಗ್ರೇವಿ ಎಷ್ಟು ಕ್ರೀಮಿಯಾಗಿದೆ, ಎಷ್ಟು ಚೆನ್ನಾಗಿದೆ, ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಇದೇ ಥರ ಇನ್ನೊಂದು ಹೆಲ್ತಿ ಟೇಸ್ಟಿ ರೆಸಿಪಿ ನಾವು ಹೇಳ್ಕೊಡೋಕ್ಕೆ ಬರ್ತೀವಿ. ಧನ್ಯವಾದ.